ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತಿನ ದಿನ ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡಿದ್ವಿ. ಹಾಗೆ ನಾಳೆ ದಿನ ಗಣೇಶ ಚತುರ್ಥಿ ಆಚರಣೆಯನ್ನು ಮಾಡ್ತಿದ್ವಿ. ಸಾಮಾನ್ಯವಾಗಿ ನಾವು ಗೌರಿ ಹಬ್ಬ ಅಥವಾ ಗಣೇಶ ಹಬ್ಬ ಅಂತಲೇ ಹೇಳಿ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ನಾಳೆ ದಿನ ಗಣೇಶನ ಹಬ್ಬವನ್ನು ಯಾವ ಸಮಯದಲ್ಲಿ ಯಾವ ಶುಭ ಮುಹೂರ್ತದಲ್ಲಿ ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ, ಹಾಗೆ ಯಾರು ಇವತ್ತು ಗೌರಿಯನ್ನು ಸ್ಥಾಪನೆಯನ್ನು ಮಾಡಿ ಅಥವಾ ಗೌರಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡ್ಕೊಂಡಿರ್ತೀರ, ನಾಳೆ ದಿನ ಗಣೇಶನನ್ನು ಪೂಜೆಯನ್ನು ಮಾಡಿ ಒಂದು ದಿನದ ಮಟ್ಟಿಗೆ ಒಂದು ವಿಸರ್ಜನೆಯನ್ನು ಕೂಡ ಮಾಡೋರಿದ್ದಾರೆ. ಹಾಗಾಗಿ ಅವರಿಗೆ ಶುಭ ಮುಹೂರ್ತ ಏನಿದೆ. ಹಾಗೆ ಇನ್ನು ಬಹಳಷ್ಟು ಜನ ಗಣೇಶನ ಹಬ್ಬದಂದು ಒಂದು ನಾಗನಿಗೆ ತನಿಯನ್ನು ಎರೆಯುವಂಥ ಪದ್ಧತಿ ಕೂಡ ಇರುತ್ತೆ. ಹಾಗಾಗಿ ಅವರು ಯಾವ ರೀತಿ ಮಾಡ್ಕೊಳ್ಬೇಕಾಗತ್ತೆ ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಸರ್ಜನೆ ಮಾಹಿತಿ ಆಗಿರಲಿ ಅಥವಾ ವಿಸರ್ಜನೆಯ ಒಂದು ಮುಹೂರ್ತ ಆಗಿರಲಿ, ಗಣೇಶನ ಹಬ್ಬದ ಶುಭ ಮುಹೂರ್ತ ಪೂಜೆ ಒಂದು ಶುಭ ಮುಹೂರ್ತ ಆಗಿರಲಿ, ಪೂಜಾ ವಿಧಾನ ಆಗಿರಲಿ, ಹಾಗೆ ತನಿಯನ್ನು ಎರೆಯುವವರು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಇವತ್ತು ಎಲ್ಲರೂ ಕೂಡ ಸ್ವರ್ಣಗೌರಿ ವ್ರತದ ಆಚರಣೆಯನ್ನು ಮಾಡಿದ್ದೀವಿ. ಇನ್ನು ನಾಳೆ ಗಣೇಶ ಚತುರ್ಥಿಯ ಆಚರಣೆಯನ್ನು ಮಾಡ್ತಿದ್ದೀವಿ. ನಮಗೆ ಚತುರ್ಥಿ ತಿಥಿ ಪ್ರಾರಂಭ ಆಗಿರೋದು ಇವತ್ತು, ಅಂದರೆ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿ ಆರಂಭ ಆಗಿದೆ. ಇನ್ನು ನಾಳೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಚತುರ್ಥಿ ತಿಥಿ ಮುಕ್ತಾಯ ಆಗುತ್ತೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ನಾವು ಗಣೇಶನ ಚತುರ್ಥಿ ಅಥವಾ ಗಣೇಶನ ಹಬ್ಬದ ಆಚರಣೆಯನ್ನ ಮಾಡ್ತೀವಿ. ಹಾಗಾಗಿ ಸೂರ್ಯೋದಯದ ಅನುಗುಣವಾಗಿ ನಾವು ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರ ಗಣೇಶ ಚತುರ್ಥಿ ಆಚರಣೆಯನ್ನ ಮಾಡ್ತಿದ್ದೀವಿ. ಇಲ್ಲಿ ಶುಭ ಮುಹೂರ್ತಗಳನ್ನು ನೋಡಿದಾಗ ಮೊದಲಿಗೆ ಬರೋದು ಬ್ರಾಹ್ಮಿ ಮುಹೂರ್ತ. ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇದಾದ ನಂತರ ಮತ್ತೊಂದು ಶುಭ ಮುಹೂರ್ತ, ಹಾಗೆ ಬಹಳ ಶ್ರೇಷ್ಠ ಮುಹೂರ್ತ ಅಂತ ನೋಡಿದಾಗ ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಕೂಡ ಅತ್ಯಂತ ಶುಭ ಮುಹೂರ್ತ. ಈ ಸಮಯದಲ್ಲಿ ನೀವು ಗಣಪತಿಗೆ ಪೂಜೆಯನ್ನು ಮಾಡ್ಕೊಳ್ಬಹುದು. ಇದಾದ ನಂತರ ಯಾರಿಗೆ ಈ ಸಮಯದಲ್ಲಿ ಮಾಡಲಿಕ್ಕೆ ಆಗಲಿಲ್ಲ ಅಂತಂದ ಪಕ್ಷದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷವರೆಗೂ ಕೂಡ ಸಮಯ ಇರುತ್ತೆ. ಈ ಸಮಯದಲ್ಲಿ ಗಣೇಶ ಸ್ಥಾಪನೆಯನ್ನು ಮಾಡಿ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಗಣೇಶ ಸ್ಥಾಪನೆಗೆ ಶುಭ ಮುಹೂರ್ತ ಆಗಿದೆ. ಹಾಗೆ ನಾಳೆ ದಿನ ಬಹಳಷ್ಟು ಜನ ಹುತ್ತಕ್ಕೆ ಅಥವಾ ನಾಗನಿಗೆ ತನಿ ಎರೆಯುವಂಥ ಪದ್ಧತಿ ಕೂಡ ಇರುತ್ತೆ. ಹಾಗಾಗಿ ಯಾರು ನಾಗನಿಗೆ ತನಿಯನ್ನು ಎರಿತಾರೆ ಅವರು ಕೆಲವರು ಮನೆಯಲ್ಲಿ ಗಣೇಶನನ್ನು ಸ್ಥಾಪನೆಯನ್ನು ಮಾಡಲ್ಲ. ಆ ಬದಲಾಗಿ ಗಣೇಶನ ವಿಗ್ರಹ ಅಥವಾ ಮೂರ್ತಿ ಇದ್ದರೆ ಪೂಜೆಯನ್ನು ಮಾಡ್ಕೊಳ್ಳೋರು ಕೂಡ ಇದ್ದಾರೆ. ಇನ್ನು ಕೆಲವರ ಮನೆಗಳಲ್ಲಿ ಸ್ಥಾಪನೆಯನ್ನು ಕೂಡ ಮಾಡಿ ಪೂಜೆಯನ್ನು ಮಾಡ್ಕೊಳ್ತಾರೆ. ಹಾಗಾಗಿ ನಿಮ್ಮ ಪದ್ಧತಿಗಳಿಗೆ ಅನುಗುಣವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರು ನಾಗನಿಗೆ ತನಿಯನ್ನು ಎರಿಬೇಕು ಅಂತ ಹೋಗ್ತೀರಾ ಅವರು ಸಾಧ್ಯ ಆದಷ್ಟು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಹೋದರೆ ಬಹಳನೇ ಒಳ್ಳೆಯದು. ಸಾಧ್ಯ ಆಗಲಿಲ್ಲ ಅಂತಂದರೆ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ.
ಈ ಸಮಯದಲ್ಲಿ ಹೋಗಿ ನಾಗನಿಗೆ ತನಿ ಎರೆದು ನಂತರ ಬಂದು ಮನೆಯಲ್ಲಿ ನೀವು ಗಣೇಶನಿಗೆ ಪೂಜೆಯನ್ನು ಮಾಡ್ಕೊಳ್ಬೋದು. ಅದಕ್ಕೂ ಮುಂಚೆ ಮನೆಯಲ್ಲಿ ಕುಲದೇವರಿಗೆ ನಮಸ್ಕಾರ ಮಾಡಿ ಅಥವಾ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ನಂತರ ಹೋಗಿ ನೀವು ತನಿಯನ್ನು ಎರಿಬೇಕಾಗುತ್ತೆ. ಹಾಗೆ ಬಹಳಷ್ಟು ಜನ ನಾಳೆನೇ ಗೌರಿ ಹಾಗೆ ಗಣೇಶ ಇಬ್ಬರನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡೋರು ಕೂಡ ಇದ್ದಾರೆ. ಅವರು ಕೂಡ ಈ ಸಮಯದಲ್ಲೇ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಯಾರ ಮನೆಯಲ್ಲಿ ಗಣೇಶನ ಮೂರ್ತಿಯನ್ನು ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಲ್ಲ ಅಂತಂದ ಪಕ್ಷದಲ್ಲಿ ಮನೆಯಲ್ಲಿ ಇರುವಂತಹ ಗಣೇಶನಿಗೆ ಅಂದರೆ ವಿಗ್ರಹಗಳಾಗಿರಲಿ ಅಥವಾ ಫೋಟೋ ಆಗಿರಲಿ ನೀವು ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಗಣೇಶನಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡ್ಕೊಳ್ತೀವಿ ಅಂತನ್ನೋರಿಗೆ ನಾನೀಗಾಗಲೇ ನಿಮಗೆ ಸಂಕಷ್ಟಹರ ಚತುರ್ಥಿಗಳಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದರ ಒಂದು ವಿಡಿಯೋನ ಈ ವಿಡಿಯೋ ಕೊನೆಯಲ್ಲಿ ಲಿಂಕನ್ನು ಹಾಕಿರ್ತೀನಿ, ನೀವು ಅದನ್ನು ನೋಡಿಕೊಂಡು ಮಾಡ್ಕೊಳ್ಬೋದು. ಸಂಕಲ್ಪದ ಮಂತ್ರದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನಾಳೆ ದಿನ ಅಂದರೆ ಯಾರು ಗಣೇಶ ಚತುರ್ಥಿ ಎಂದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತನ್ನೋರು ಏವಂ ಗುಣವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ ಮಮ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯುರ್ ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಸಿದ್ಧಿ ಬುದ್ಧಿ ಸಹಿತ ಶ್ರೀ ಮಹಾಗಣಪತಿ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾಜ್ಞಾನ ಶ್ರೀ ಮಹಾಗಣಪತಿ ಷೋಡಶೋಪಚಾರ ಪೂಜಾಂ ಕರಿಷ್ಯೆ ಅಂತ ಕೇಳ್ಕೊಳ್ಬೋದು. ಅಥವಾ ಶ್ರೀ ಸಿದ್ಧಿವಿನಾಯಕ ಪೂಜಾಂ ಕರಿಷ್ಯೆ, ಅಥವಾ ಷೋಡಶೋಪಚಾರ ಪೂಜೆ ಮಾಡ್ತಿದ್ರೆ ನೀವು ಷೋಡಶೋಪಚಾರ ಪೂಜೆ ಅಂತ ಕೇಳ್ಕೊಳ್ಳಿ. ಅಥವಾ ಪಂಚೋಪಚಾರ ಪೂಜೆ ಮಾಡ್ತಿದ್ರೆ ನಾವು ಪಂಚೋಪಚಾರ ಪೂಜಾ ಕರಿಷ್ಯೆ ಅಂತ ಹೇಳಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಗಣಪತಿ ಪೂಜೆಗೆ ಅಗತ್ಯವಿರುವಂಥ ಎಲ್ಲ ಸಾಮಗ್ರಿಗಳನ್ನು ಇಟ್ಕೊಂಡು ಪೂಜೆಗೆ ಕುಳಿತುಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಮಾಡ್ಕೊಳ್ಳಿ. ಇನ್ನು ಯಾರು ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡ್ತೀರಾ ನೀವು ಕೂಡ ಅಷ್ಟೇ ಸರಳವಾಗಿ ನಮಗೆ ಷೋಡಶೋಪಚಾರ ಪೂಜೆ ಬರಲ್ಲ ಅಂತನ್ನೋರು ಸರಳವಾಗಿ ಪಂಚೋಪಚಾರ ಪೂಜೆಯನ್ನು ಮಾಡ್ಕೊಳ್ಬೋದು. ಮನೆಯಲ್ಲಿ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟಿದ್ರೆ ನೀವು ಸರಳವಾಗಿ ಆ ಮಂತ್ರಾಕ್ಷತೆಯನ್ನು ಕೈಲಿಟ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ಗೌರಮ್ಮನ ಪಕ್ಕದಲ್ಲಿ ಅಂದರೆ ಸ್ವರ್ಣಗೌರಿಯನ್ನು ಕೂರಿಸಿರ್ತೀರಲ್ಲ ಅದರ ಪಕ್ಕದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಅಥವಾ ಗೌರಮ್ಮನ ಕೆಳಗೆ ನೀವು ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾರು ಸರಳವಾಗಿ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ ಅವರು ನೀವು ಇಪ್ಪತ್ತೊಂದು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಗಣೇಶನಿಗೆ ಏರಿಸ್ಕೊಳ್ಳಿ. ಹಾಗೆ ಗಂಧ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಏರಿಸಿ, ಹಾಗೆ ತಪ್ಪದೆ ಗರಿಕೆಯನ್ನು, ಹಾಗೆ ಎಕ್ಕದ ಹೂವನ್ನು ಗಣಪತಿಗೆ ಇಪ್ಪತ್ತೊಂದು ಎಕ್ಕದ ಹೂವನ್ನು ಏರಿಸ್ಬೋದು. ಹಾಗೆ ಗಣೇಶನಿಗೆ ನೀವು ವಿಶೇಷವಾಗಿ ದಾಸವಾಳವನ್ನು ಏರಿಸೋದಾಗಿರ್ಬೋದು ಅಥವಾ ಗಣೇಶನಿಗೆ ಪ್ರಿಯವಾದಂಥ ಗಣಗಲೆ ಹೂವನ್ನು ಕೂಡ ಇಡಬಹುದು. ಹಾಗೆ ಪುಷ್ಪ, ಪತ್ರೆ ಎಲ್ಲವನ್ನು ಕೂಡ ಗಣೇಶನಿಗೆ ಏರಿಸಿ ಪೂಜೆಯನ್ನು ಮಾಡ್ಕೊಳ್ಬೋದು. ಇನ್ನು ಅವತ್ತಿನ ದಿನ ಗಣೇಶನ ಅಷ್ಟೋತ್ತರವನ್ನು ಹೇಳಿ ನೀವು ಗಣೇಶನಿಗೆ ಇಪ್ಪತ್ತೊಂದು ನಾಮಗಳನ್ನು ಹೇಳ್ತಾ ನೀವು ಗರಿಕೆಯಲ್ಲಿ ಅರ್ಚನೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ನೂರ ಎಂಟು ನಾಮವನ್ನು ಕೂಡ ಹೇಳ್ತಾ ಗರಿಕೆಯಲ್ಲಿ ಅರ್ಚನೆಯನ್ನು ಮಾಡಿದ್ರೆ ಬಹಳನೇ ಶ್ರೇಷ್ಠ. ಹಾಗಾಗಿ ನಾನು ಅದರ ಮಾಹಿತಿಯನ್ನು ಕೂಡ, ಅಂದರೆ ಯಾವ ಇಪ್ಪತ್ತೊಂದು ನಾಮಗಳನ್ನು ಹೇಳಿ ನೀವು ಗರಿಕೆ ಸಮರ್ಪಣೆಯನ್ನು ಮಾಡಬೇಕು ಅಂತ ಈಗಾಗಲೇ ಸಂಕಷ್ಟಹರ ಚತುರ್ಥಿಯ ಒಂದು ವ್ರತದ ಮಾಹಿತಿಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಆ ನಾಮಗಳನ್ನು ಹೇಳ್ತಾ ನೀವು ಇಪ್ಪತ್ತೊಂದು ಗರಿಕೆ ಸಮರ್ಪಣೆಯನ್ನು ಮಾಡಬಹುದು. ಹಾಗೆ ಧೂಪ ದೀಪವನ್ನು ಮಾಡಿ ಸರಳವಾಗಿ ನೈವೇದ್ಯವನ್ನು ಕೂಡ ಮಾಡ್ಬೋದು. ಹಾಗೆ ಗಣಪತಿಗೆ ಪ್ರಿಯವಾದಂಥ ಎಲ್ಲ ಅಂದರೆ ಕಡುಬು, ಕರ್ಜಿಕಾಯಿ ಆಗಿರಲಿ, ಹಾಗೆ ಗಣಪತಿಗೆ ವಿಶೇಷವಾಗಿ ಮೋದಕವನ್ನು ಸಮರ್ಪಣೆಯನ್ನು ಮಾಡೋದು, ಏನೇ ಒಂದು ಸಮರ್ಪಣೆಯನ್ನು ಮಾಡಿದ್ರು ಕೂಡ ಇಪ್ಪತ್ತೊಂದರ ಸಂಖ್ಯೆಯಲ್ಲಿ ಮಾಡಿದ್ರೆ ಬಹಳ ವಿಶೇಷ. ಹಾಗೆ ಗಣಪತಿಗೆ ಧೂಪ ದೀಪ ನೈವೇದ್ಯವನ್ನು ಮಾಡಿ ಹಣ್ಣು ಕಾಯಿ ಎಲ್ಲವನ್ನು ಕೂಡ ನೈವೇದ್ಯವನ್ನು ಮಾಡಿ ಇಪ್ಪತ್ತೊಂದು ನಮಸ್ಕಾರಗಳನ್ನು, ಇಪ್ಪತ್ತೊಂದು ಪ್ರದಕ್ಷಿಣೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿ ಗಣಪತಿಗೂ ಕೂಡ ನೀವು ಕ್ಷಮಾಪಣೆಯನ್ನು ಕೇಳಬೇಕು. ಅಂದರೆ ನನ್ನ ಪೂಜೆಯಲ್ಲಿ ಏನಾದರೂ ದೋಷಗಳಾಗಿದ್ದರೆ ಕ್ಷಮೆ ಮಾಡು ಅಂತ ಹೇಳಿ ನೀವು ಕೇಳ್ಕೊಳ್ಬೇಕಾಗುತ್ತೆ. ನಂತರ ಗಣಪತಿಗೆ ಪೂಜೆ ಸಮರ್ಪಣೆಯನ್ನು ಮಾಡಬೇಕು. ನೀವು ಏನು ಮನಸ್ಸಿನಲ್ಲಿ ಎಲ್ಲವನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನಲ್ಲಿ ಏನೇ ಕೋರಿಕೆಗಳಿದ್ರೂ ಕೂಡ, ಅದರಲ್ಲೂ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕಾಗಿ ನಾಳೆ ದಿನ ಒಂದು ಗಣಪತಿ ಆರಾಧನೆ, ಯಾಕಂದರೆ ಬುಧವಾರ ಇರೋದ್ರಿಂದ ಬಹಳನೇ ಶ್ರೇಷ್ಠ ಅಂತ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಮಕ್ಕಳಿಗೂ ಕೂಡ ಪೂಜೆಗಳನ್ನು ಮಾಡಿಸಿ ಆ ಗಣೇಶನ ಮಂತ್ರಗಳನ್ನು ಹೇಳೋದಾಗಿರ್ಬೋದು. ನಾಳೆ ದಿನ ಓಂ ಗಂ ಗಣಪತಿ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳೋದಾಗಿರ್ಬೋದು, ಅಥವಾ ಗಣೇಶನ ಮಂತ್ರಗಳನ್ನು ಹೇಳೋದಾಗಿರ್ಬೋದು, ಸ್ತೋತ್ರಗಳನ್ನು ಹೇಳೋದಾಗಿರ್ಬೋದು. ನೀವು ಈ ರೀತಿಯಲ್ಲೂ ಕೂಡ ಗಣೇಶನಿಗೆ ನಿಮ್ಮ ಪೂಜೆಯನ್ನು ಸಮರ್ಪಣೆಯನ್ನು ಮಾಡಬಹುದು. ಇನ್ನು ನಾಳೆ ದಿನ ಅಪ್ಪಿತಪ್ಪಿಯೂ ಕೂಡ ಚಂದ್ರದರ್ಶನವನ್ನು ಮಾಡೋ ಹಾಗಿಲ್ಲ. ಈ ರೀತಿಯಲ್ಲಿ ಸರಳವಾಗಿ ನಾಳೆ ದಿನ ಗಣೇಶನ ಪೂಜೆಯನ್ನು ಮಾಡಿಕೊಂಡು ನೀವು ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬಹುದು. ಇನ್ನು ಯಾರೆಲ್ಲ ವಿಸರ್ಜನೆಯನ್ನು ಮಾಡಬೇಕು ಅಂತ ಇರ್ತೀರಾ ಅವರಿಗೆ ಒಂದು ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಯಾಕಂದರೆ ಗಣಪತಿಯ ವಿಸರ್ಜನೆ ಆಗಿರಲಿ ಅಥವಾ ಗೌರಿ ವಿಸರ್ಜನೆ ಆಗಿರಲಿ, ಬಹಳಷ್ಟು ಜನ ಒಂದು ದಿನಗಳ ಮಟ್ಟಿಗೆ ಗಣೇಶನ ವಿಸರ್ಜನೆಯನ್ನು ಕೂಡ ಮಾಡ್ತಾರೆ. ಹಾಗಾಗಿ ವಿಸರ್ಜನೆ ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ವಿಧಾನದಲ್ಲಿ ಮಾಡ್ಕೊಳ್ಬೇಕು ಅಂತ ಕೂಡ ನಾನು ಈಗಾಗಲೇ ಕಳೆದ ವರ್ಷವೂ ವಿಡಿಯೋ ಮಾಡಿರೋದ್ರಿಂದ ಆ ವಿಡಿಯೋನ ಕೂಡ ಈ ವಿಡಿಯೋ ಕೊನೆಯಲ್ಲಿ ನಾನು ಹಾಕ್ತೀನಿ. ನೀವು ಆ ಥರ ಒಂದು ಲಿಂಕನ್ನು ನೋಡಿ ನೋಡಬಹುದು. ಹಾಗೆ ಈ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಎರಡು ಲಿಂಕ್ಗಳು ಕೂಡ ಇರುತ್ತೆ. ಹಾಗಾಗಿ ದಯವಿಟ್ಟು ಆ ಮಾಹಿತಿಯನ್ನು ನೋಡಿ ವಿಸರ್ಜನೆ ವಿಧಾನವನ್ನು ಅನುಸರಣೆಯನ್ನು ಮಾಡ್ಕೊಳ್ಬಹುದು. ಇನ್ನು ವಿಸರ್ಜನೆಯ ಒಂದು ಶುಭ ಮುಹೂರ್ತವೇನು ಅಂತ ನೋಡಿದಾಗ ಮಧ್ಯಾಹ್ನ ಅಂತಂದರೆ ಮೂರು ಗಂಟೆ ಮೂವತ್ತೊಂದು ನಿಮಿಷದಿಂದ ಆರು ಗಂಟೆ ಮೂವತ್ತೇಳು ನಿಮಿಷದವರೆಗೂ ಕೂಡ ಈ ಒಂದು ಸಮಯದಲ್ಲೂ ಕೂಡ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಬೋದು. ಈ ಸಮಯದಲ್ಲಿ ಆಗಲ್ಲ ಅಂತಂದವರು ರಾತ್ರಿ ವೇಳೆ, ಯಾಕಂದರೆ ಸಂಜೆ ವೇಳೆನೇ ಪೂಜೆಯನ್ನು ಮಾಡೋರು ಕೂಡ ಇರ್ತಾರೆ. ಹಾಗಾಗಿ ರಾತ್ರಿ ವೇಳೆ ಎಂಟು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೂ ಕೂಡ ಸಮಯ ಇರುತ್ತೆ. ಇದು ಕೂಡ ಶುಭ ಮುಹೂರ್ತ. ಈ ಸಮಯದಲ್ಲಿ ನೀವು ಗೌರಿ ಹಾಗೆ ಗಣೇಶನನ್ನು ವಿಸರ್ಜನೆಯನ್ನು ಮಾಡ್ಕೊಳ್ಬೋದು. ಇನ್ನು ಯಾರೆಲ್ಲ ವಿಗ್ರಹವನ್ನು ಇಟ್ಟು ಪೂಜೆಯನ್ನು ಮಾಡಿರ್ತೀರಾ, ನಿಮಗೆ ಬರೀ ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ಪ್ರಾರ್ಥನೆಯನ್ನು ಮಾಡಿ ನನ್ನ ಯಥಾಶಕ್ತಿ ಗೌರಿ ಗಣೇಶನನ್ನು ಆಹ್ವಾನವನ್ನು ಮಾಡಿ ಪೂಜೆಯನ್ನು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಏನು ಕೋರಿಕೆ ಇದೆ ಅದೆಲ್ಲವನ್ನು ಕೂಡ ಕೇಳಿಕೊಂಡು ಗೌರಿ ಹಾಗೆ ಗಣೇಶನಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಉತ್ತರ ಪೂಜೆಯನ್ನು ಅಂದರೆ ವಿಸರ್ಜನೆ ಪೂಜೆಯನ್ನು ಮಾಡಿ ಆರತಿ ಎಲ್ಲವನ್ನು ಕೂಡ ಮಾಡಿ ಮಂತ್ರಾಕ್ಷತೆ ಸಮರ್ಪಣೆಯನ್ನು ಮಾಡಿ ಆ ಮುಹೂರ್ತದಲ್ಲಿ ನೀವು ಸ್ವಲ್ಪ ಆ ಒಂದು ವಿಗ್ರಹವನ್ನು ಕದಲಿಸಿದ್ರೆ ಸಾಕು, ಅಥವಾ ಅಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಿಕೊಂಡ್ರೆ ಸಾಕು. ಇನ್ನು ಯಾರು ಅರಿಶಿನದಲ್ಲಿ ಮಾಡಿದಂಥ ಗೌರಿಯನ್ನು ಮಾಡ್ಕೊಂಡಿರ್ತೀರ ಅವರು ನೀರಿನಲ್ಲಿ ಆ ಒಂದು ಅರಿಶಿನದ ಗೌರಿಯನ್ನು ಹಾಕಿ ನೀವು ಗಿಡದ ಕೆಳಗೂ ಕೂಡ ಹಾಕೊಳ್ಬೋದು. ಅಥವಾ ಆ ಅರಿಶಿನದ ಗೌರಿ ಏನು ನೀವು ಮಾಡ್ಕೊಂಡಿರ್ತೀರ ಸ್ವಲ್ಪ ನೀರನ್ನು ಹಾಕಿ ನೀವು ನೀವು ಕೂಡ ಉಪಯೋಗವನ್ನು ಮಾಡಿಕೊಂಡು ನೀವು ಕೂಡ ಕೆನ್ನೆಗೆ ಹಚ್ಕೊಳ್ಬಹುದು, ಅರಿಶಿನವನ್ನು ಬಳಕೆಯನ್ನು ಮಾಡ್ಕೊಳ್ಬೋದು. ಈ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಳ್ಬೋದು. ಹಾಗಿದ್ರೆ ಸರಳವಾಗಿ ಪೂಜಾ ವಿಧಾನ ಹಾಗೆ ಯಾವ ಒಂದು ಸಮಯದಲ್ಲಿ ವಿಸರ್ಜನೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಯಾರು ವಿಸರ್ಜನೆ ಬಗ್ಗೆ ಮಾಹಿತಿ ಬೇಕು ಅಂತಂದಿರ್ತಾರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.